1 ಲಕ್ಷ ಜನರು ಸಮಾವೇಶವನ್ನ ಸೇರಿದಾಗ ಕಾಂಗ್ರೆಸ್ ನಾಯಕರಿರ್ಲಿ, ಬಿಜೆಪಿಯವರು ಇರ್ಲಿ, JDSನವರು ಇರ್ಲಿ, ಏನ್ ಮಾಡ್ತೀರಾ ಗೊತ್ತಾ? ಊಟಕ್ಕೆ ಬರೀ ಅನ್ನ ಸಾರನ್ನ ಮಾಡ್ತೀರಾ. ಯಾಕೆ ಮಾಡಲ್ಲ ಬೇರೆದು? ಮಾಂಸ ಮಾಡಿ, ಒಂದು ನಾಲ್ಕೈದು ವೆರೈಟಿಯಲ್ಲಿ ಮಾಂಸ ಮಾಡಬೇಕು, ಮಟನ್ ಮಾಡಬೇಕು ಒಂದು ನಾಲ್ಕೈದು ವೆರೈಟಿಯಲ್ಲಿ, ನಾಲ್ಕೈದು ವೆರೈಟಿಯಲ್ಲಿ ವೆಜ್ ಮಾಡ್ರಿ. ಯಾಕೆ ಮಾಡೋಕ್ಕಾಗಲ್ಲ? ಇಲ್ಲ ಸರ್, ಅಷ್ಟೊಂದು ಜನ ಬರ್ತಾರೆ, ಹೆಂಗ್ ಮಾಡು? ಅಲ್ಲ, ನಿಮಗೆ 50-60 ಸಾವಿರ 1 ಲಕ್ಷ ಜನರಿಗೆ ನಿಮಗೆ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗಲ್ಲ. 56 ಕೋಟಿ ಜನರು ಬಂದು ಹೋದಂತಹ ಪ್ರಯಾಗ್ರಾಜ್ನ ಬಗ್ಗೆ ನೀವು ಅವಹೇಳನವಾಗಿ ಹೇಳಿಕೆ ಕೊಡ್ತೀರಾ ಅಂದ್ರೆ ನೀವು ಮನುಷ್ಯರ ಅಥವಾ ಇನ್ನೇನಾದ್ರೂ ಇದ್ದೀರಾ? ನಿಮ್ಮ ತಲೆಯಲ್ಲಿ ಯಾಕೆ ಈ ರೀತಿಯ ಕೊಳಕು ತುಂಬಿದೆ ನನಗದು ಅರ್ಥ ಆಗ್ತಾ ಇಲ್ಲ. ನೀವು ಬಿಜೆಪಿನ ಬೈಯೋದಾದ್ರೆ ಎಲ್ಲಿ ಬೇಕಾದ್ರೂ ಬೈರಿ. ನಿಮಗೆ ಯೋಗಿ ಆದಿತ್ಯನಾಥ್ಗೆ ಬೈಯೋದಿದ್ರೆ ಬೈರಿ, ನಿಮಗೆ ನರೇಂದ್ರ ಮೋದಿ ಅಂದ್ರೆ ದ್ವೇಷ ಅಂದ್ರೆ ನರೇಂದ್ರ ಮೋದಿಗೆ ಟೀಕೆ ಮಾಡಿ, ನಿಮಗೆ ಅಮಿತ್ ಶಾ ಅಂದ್ರೆ ಸಿಟ್ಟು ಬರುತ್ತಂದ್ರೆ ಅಮಿತ್ ಶಾ ವಿರುದ್ಧ ಹೇಳಿಕೆಯನ್ನ ಕೊಡಿ. ಆದರೆ ಪ್ರತಿಯೊಂದಕ್ಕೂ ಹಿಂದೂ ಧರ್ಮವನ್ನ ತಂದು ಹಿಂದೂ ಧರ್ಮದ ಕುರಿತು ಅವಹೇಳನ ಮಾಡೋದಾದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ದೇಶ ಬಿಟ್ಟು ಓಡಿಸ್ಬೇಕಾಗತ್ತೆ.